ಕೆಲವೊಂದು ಸಾರಿ ಏನಾಗ್ಬಿಡುತ್ತೆ ಗೊತ್ತಾ, ನಾವು ಭಗವಂತನನ್ನ ನಿಷ್ಠೆಯಿಂದ ಏನನ್ನ ಬೇಡ್ಕೊಂಡಿರ್ತೀವಿ ಅದಕ್ಕಿಂತ 1000 ಪಟ್ಟು ಹೆಚ್ಚಿಗೇನೆ ಜಾಸ್ತಿ ನಮಗೆ ಭಗವಂತ ಕೊಟ್ಟು ಬಿಡ್ತಾನೆ. ಸಕಲ ಸಂಪತ್ತು, ಪ್ರೀತಿ ಎಲ್ಲವನ್ನ ನಮಗೆ ಅನ್ಎಕ್ಸ್ಪೆಕ್ಟೆಡ್ ರೂಪದಲ್ಲಿ ಕೊಟ್ಟು ಬಿಡ್ತಾನೆ. ಆದರೆ ಅದೆಲ್ಲವನ್ನ ಪಡೆದುಕೊಂಡ ನಂತರ ಮತ್ತೆ ನಮಗೇನು ಬೇಕು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆಗುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಮಾಡೋದಾದರೂ ಏನು, ಏನು ಮಾಡಬೇಕು, ಎಲ್ಲಿ ಎಡಬಿಡ್ತೀವಿ ಅನ್ನೋದು ನಿಮಗೆ ಗೊತ್ತಾ? ಪೂರ್ತಿಯಾಗಿ ಈ ಕಥೆಯನ್ನು ಕೇಳಿ. ನನ್ನ ಸ್ನೇಹಿತೆ ಒಬ್ಳು ಇದ್ಲು, ಹೈಸ್ಕೂಲ್ ಮೇಟ್ ಅಂತಲೇ ಹೇಳ್ಬೋದು. ಬಾಲ್ಯದಿಂದಲೂ ತುಂಬ ಕಷ್ಟಪಟ್ಟಿದ್ಲು. ತಂದೆಯನ್ನು ಕಳ್ಕೊಂಡು ತುಂಬ ಬಡತನದಲ್ಲಿ ಅವಮಾನಗಳನ್ನು, ನಿಂದನೆಗಳನ್ನು ಎದುರಿಸ್ಕೊಂಡು ಬೆಳೆದಂತಹ ಒಂದು ಹೆಣ್ಣು ಮಗಳು. ತುಂಬ ಚೆನ್ನಾಗಿದ್ಲು ನೋಡಲಿಕ್ಕೂ ಕೂಡ. ಆಕೆ ಬೆಳೆದು ದೊಡ್ಡೋಳಾದ್ಮೇಲೆ ಮದುವೆ ಕೂಡ ಆಗುತ್ತೆ. ಎಷ್ಟು ನೋವನ್ನು ಬಾಲ್ಯದಲ್ಲಿ ಅನುಭವಿಸಿದಾಳೋ ಏನೋ ನಮಗಂತೂ ಗೊತ್ತಿಲ್ಲ. ಬಟ್ ಸಮ್ಟೈಮ್ಸ್ ಅವಳ ಎಕ್ಸ್ಪೀರಿಯನ್ಸ್ ಹೇಳೋಳು, ನನಗೆ ಈ ರೀತಿ ಅವಮಾನ ಆಗಿತ್ತು, ನಾನು ಇಷ್ಟೊಂದು ಕಷ್ಟಪಟ್ಟಿದ್ದೆ ಅಂತ. ಬೈ ಹಾರ್ಟ್ ನಾನು ಆಕೆಗೆ ವಿಶ್ ಮಾಡ್ತಿದ್ದೆ, ಸಕಲ ಸಂಪತ್ತನ್ನು ಆಕೆಗೆ ಭಗವಂತ ಕೊಡಲಿ, ನನಗೇನು ಕೊಡ್ತಾನೋ ಅದರಲ್ಲಿ ಇನ್ನೂ ಒಂದು ಇಡೀ ಜಾಸ್ತಿ ಆಕೆಗೆ ಕೊಡ್ಲಪ್ಪ ಅಂತ ಮನಸ್ಸಾರೆ ನಾನು ಬೇಡಿದ್ದೆ. ಆಕೆ ಕೂಡ ಒಳ್ಳೆಯ ಮನಸ್ಸಿನ ಹುಡುಗಿ. ಹಾಗಾಗಿ ಅವಳ ಹಣೆ ಬರಹನೋ ಏನೋ ನೋಡ್ರಿ, ಒಳ್ಳೆಯ ಗಂಡ ಸಿಕ್ಬಿಟ್ಟ. ಮಕ್ಕಳು ಕೂಡ ಎರಡು ಮುದ್ದಾದಂತಹ ಗಂಡು ಮಕ್ಕಳು ಕೂಡ ಆಕೆಗೆ ಜನಿಸಿದ್ರು. ಸಕಲ ಸಂಪತ್ತಿನ ಒಡತಿಯಾದ್ಲು. ಆಕೆ ಬಯಸ್ದಂಗೆ ಸ್ವಂತ ಮನೆಯನ್ನ ಕೂಡ ಕಟ್ಟಿಸ್ಕೊಂಡ್ರು. ಆರಾಮಾಗಿ ಒಂದು ಅರಮನೆಯಂತಹ ಮನೆ ಕಟ್ಟಿಸಿದ್ಲು. ಮತ್ತೆ ನನಗೆ ಬಾಡಿಗೆ ಬರೋ ಹಾಗೆ ಮಾಡಬೇಕು, ಇದೇ ರೀತಿ ಉದ್ಯೋಗ ಇರೋದಿಲ್ಲ, ನನ್ನ ಮಕ್ಕಳನ್ನ ಸೆಕ್ಯೂರ್ ಮಾಡಬೇಕು ಅಂತ ಬಯಸಿದ್ಲು. ಲಕ್ಷಾಂತರ ರೂಪಾಯಿ ತಿಂಗಳಿಗೆ ಬಾಡಿಗೆ ಬರೋ ಹಾಗೆ ಆಯಿತು. ಮತ್ತೇನು ಕಡಿಮೆ, ಸ್ವರ್ಗಕ್ಕೆ ಕಿಚ್ಚು ಅಚ್ಚೆಂದ ಸರ್ವಜ್ಞ. ಆಕೆಯ ಬದುಕು ಅಜರಾಮರ ಅವಿಸ್ಮರಣೀಯ ನಂದ ಗೋಕುಲ ಸೂಪರಾಗಿ ನಡೀತಿತ್ತು ರೀ. ಆಕೆ ಏನು ವಜ್ರ ವೈಡೂರ್ಯ, ಚಿನ್ನ, ಕಾರು, ಬಂಗ್ಲೆ, ಪ್ರೀತಿ, ವಿಶ್ವಾಸ, ರೂಪ ಎಲ್ಲವನ್ನ ಭಗವಂತ ಎಲ್ಲವನ್ನ ತುಸು ಹೆಚ್ಚು ಅನ್ನೋ ರೀತಿಲಿ ಕೊಟ್ಟುಬಿಟ್ಟಿದ್ದ. ಯಾರೇ ಹೆಣ್ಣು ಮಕ್ಕಳು ಆಕೆಯನ್ನು ನೋಡಿದ್ರು ಅಸೂಯೆ ಪಡಬೇಕು, ಹೊಟ್ಟೆ ಕಿಚ್ಚು ಪಡಬೇಕು, ಆ ರೀತಿ ಸಂಪತ್ತು ಆಕೆಗೆ ಬಂದು ಒದಗ್ಬಿಡ್ತು. ನನ್ನ ಸ್ನೇಹ ಕೂಡ ಕಂಟಿನ್ಯೂ ಆಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಆಕೆಗೆ ಒಂದು ಪ್ರಶ್ನೆ ಕಾಡತೊಡಗಿತ್ತೋ ಏನೋ ಗೊತ್ತಿಲ್ಲ. ನನ್ನ ಆತ್ಮೀಯ ಗೆಳತಿ ಆಕೆ ಬರ್ಬರ್ತಾ ಪ್ರಶ್ನೆ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ಲು. ಭಗವಂತ, ನನ್ನ ಆಸೆ ಪ್ರಕಾರ ಎಲ್ಲವನ್ನ ನನಗೆ ಕರುಣಿಸಿದ್ಯಾ, ನಾನು ಏನು ಮಾಡಲಿ ಈಗ ಅಂತ.
ಆಕೆ ಸೀಳಿಗೆ ಬಿದ್ಲು. ತನ್ನ ಬಾಲ್ಯದಲ್ಲಿ ಯಾರ್ಯಾರು ಆಕೆಯನ್ನು ನೋವನ್ನು ಚುಚ್ಚು ಮಾತುಗಳನ್ನು ಆಡಿದ್ರೋ ಅವ್ರ ಮೇಲೆಲ್ಲ ಕಾಂಪಿಟೇಷನ್. ನೀನು ಅವತ್ತು ಹಂಗಂದಿದ್ದೆ, ಅದಕ್ಕೆ ನೀನು ಹಾಳಾಗೋಗಿದ್ಯಾ, ನಾನು ನೋಡು ಎಷ್ಟು ರಿಚ್ ಆಗಿದ್ದೀನಿ, ಈ ಮನಸ್ಥಿತಿಗೆ ಬಂದುಬಿಟ್ಲು. ಕಂಪ್ಯಾರಿಸನ್ಗೆ ಆಕೆ ಜಾರಿ ಹೋಗ್ಬಿಟ್ಲು. ಹಾಗಾಗಿ ಯಾರೇ ಸಿಕ್ಕಿದ್ರು ನನಗೆ ಎಷ್ಟು ಅವಮಾನ ಮಾಡಿದ್ದೆ, ಇವತ್ತು ನಾನು ಎಷ್ಟು ರಾಯಲ್ ಆಗಿದ್ದೀನಿ ನೋಡು, ನೀನು ಓಡಾಡೋಕ್ಕೊಂದು ಸೈಕಲು ಇಲ್ಲ, ನನ್ನ ಕಾರುಗಳು ಫಾರ್ಚುನರ್ ಅದು ಇದು ಎಂತೆಂಥ ಕಾರಿದೆ ಗೊತ್ತಾ ಅನ್ನೋ ಮಟ್ಟಕ್ಕೆ ಬಂದುಬಿಟ್ಲು. ಸರಿ, ನಿನ್ನ ಬಾಲ್ಯದಲ್ಲಿ ಅವಮಾನ ಆಗಿತ್ತು, ಅವರೆಲ್ಲರನ್ನ ಬೈಗುಳಕ್ಕೆ ಒಳಪಡಿಸಿದ್ಲು. ಅದಾದಮೇಲೆ ಶ್ರೀಮಂತಿಗೆ ದರ್ಪ. ಯಾರ್ಯಾರು ನಾವು ಅಕಸ್ಮಾತ್ತಾಗಿ ನೋಡು ನೀನೊಬ್ಬಳೇ ಶ್ರೀಮಂತೆ ಅಲ್ಲ, ಇಷ್ಟು ಮೆರಿಬೇಡ, ನಿನಗಿಂತ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ ಗೊತ್ತಾ ಅಂತ ನಾವು ಎಕ್ಸಾಂಪಲ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಹೌದಾ ಯಾರವರು, ಅವ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದು. ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಮಾಡ್ತಾ ಆಕೆ ಏನು ಮಾಡಿದ್ಲು, ಅವ್ರಿಗಿಂತ ನಾವು ರಿಚ್ ಆಗಬೇಕು ಅಂತ ಹೇಳಿ ಕಾಂಪಿಟೇಷನ್ ಬಿದ್ದು ಅವ್ರನ್ನ ಸೋಲಿಸ್ದೆ. ಮತ್ತೆ ಯಾರಿದ್ದಾರೆ ಅವ್ರನ್ನೂ ಸೋಲಿಸ್ತೀನಿ, ನಾನು ನಂಬರ್ 1 ಆಗಬೇಕು, ನಾನು ನಂಬರ್ 1 ಶ್ರೀಮಂತಿ ಆಗಬೇಕು, ಎಲ್ಲದರಲ್ಲೂ ನಾನು ನಂಬರ್ 1 ಆಗಬೇಕು ಅನ್ನೋ ಒಂದು ತವಕ ಆತಂಕಕ್ಕೆ ಬಿದ್ದುಬಿಟ್ಲು. ಈ ಸೈಕೋ ಮನಸ್ಥಿತಿನ ನಾನು ನೋಡಿ ನೋಡಿ ಬುದ್ಧಿ ಮಾತನ್ನು ಇಂಡೈರೆಕ್ಟಾಗಿ, ಡೈರೆಕ್ಟಾಗಿ, ರ್ಯಾಶ್ ಆಗಿ ಎಲ್ಲ ರೀತಿಯಲ್ಲಿ ಹೇಳೋದಕ್ಕೋಗಿ ಮನಸ್ತಾಪ ಆಗಿ ದೊಡ್ಡ ಕಂದರಾಗಿ ಸ್ನೇಹ ಮುರಿದು ಬಿತ್ತು. ಪರವಾಗಿಲ್ಲ, ಆಕೆಯಿಂದ ನಾನು ದೂರ ಆದ್ರೂ ಅಬ್ಸರ್ವ್ ಮಾಡಿ ಆಕೆಯ ಬಗ್ಗೆ ಇವತ್ತಿಗೂ ಯೋಚನೆ ಮಾಡೋದೊಂದೇ. ಅತಿ ಶ್ರೀಮಂತ ವ್ಯಕ್ತಿಯೊಬ್ಬ ಅತಿ ಬಡವನಂತೆ ನಟನೆ ಮಾಡ್ತಾ ಇದ್ದಾನೆ, ಅತಿ ಬಡವನಾಗಿ ನನ್ನ ಕಣ್ಣಿಗೆ ತೋರ್ತಾ ಇದ್ದಾನೆ ಅಂದರೆ ಅದು ನನ್ನ ಸ್ನೇಹಿತೆ. ಯಾಕೆಂದರೆ ಸಕಲ ಸಂಪತ್ತುಗಳು ಇದ್ದರೂ ಕೂಡ ಅದನ್ನು ಅನುಭವಿಸ್ತಾ ಇಲ್ಲ ಆಕೆ. ಪ್ರೀತಿ ವಿಶ್ವಾಸದಿಂದ ಬಡವರನ್ನ ನೋಡ್ತಾ ಇಲ್ಲ, ಇನ್ನೊಬ್ಬರಿಗೆ ದಾನ ಕೂಡ ಆಕೆ ಕೊಡೋದಿಲ್ಲ. ಪರವಾಗಿಲ್ಲ, ಶ್ರೀಮಂತರಾದವರು ಎಲ್ಲರೂ ಕೂಡ ತಮ್ಮ ಸಂಪತ್ತನ್ನು ದಾನ ಮಾಡಬೇಕು ಅಂತ ಎಲ್ಲೂ ಬರೆದಿಲ್ಲ. ಅವರ ಕಷ್ಟಪಟ್ಟಿದ್ದ ದುಡ್ಡು ಅವ್ರು ಇಟ್ಕೊಳ್ಳಿ, ಆದರೆ ಬೇರೆಯವರಿಗೆ ಕೆಡಕನ್ನು ಬಯಸಬಾರದು. ಬೇರೆ ಯಾರಾದರೂ ಅವಳಿಗಿಂತ ಮಾನಸಿಕವಾಗಿ ಸ್ಟ್ರಾಂಗ್ ಇದ್ದಾರೆ ಅಂದರೆ ಮಾಟ ಮಂತ್ರ ಮಾಡಿಸ್ತೀನಿ, ದೇವ್ರಿಗೆ ಕೈ ಎತ್ತುತ್ತೀನಿ ಅನ್ನೋ ಮನಸ್ಥಿತಿಗೆ ಆಕೆ ಬಂದುಬಿಟ್ಲು. ಯಾಕೆ ಅಂದರೆ ಗಾಡ್ is great, ನಾನು ನನ್ನ ಪರ ದೇವರಿದ್ದಾರೆ. ಯಾಕೆಂದರೆ ನನಗೆ ಶ್ರೀಮಂತಿಕೆ ಕೊಟ್ಟಿದ್ದಾನೆ ಅಂದರೆ ನಾನು ಕೇಳಿದೆಲ್ಲ ಕೊಡಲ್ವಾ, ಹಾಗಾದರೆ ಅವರು ಸರ್ವನಾಶ ಆಗಲಿ ಅಂತ ಶಾಪ ಹಾಕ್ತೀನಿ, ಅವ್ರು ಸರ್ವನಾಶ ಆಗ್ತಾರೆ. ಈ ಥಿಂಕಿಂಗಿಗೆ ಬಂದ್ಬಿಟ್ಲು. ಭಗವಂತನಿಗೆ ಸವಾಲು ಎಸೆಯುವ ರೀತಿಯಲ್ಲಿ ಅವಳ ದುರಾಂಕಾರ ನೆತ್ತಿಗೇರಿ ನಿಂತುಬಿಟ್ಟಿದೆ. ಆಕೆಗೆ ಬುದ್ಧಿ ಹೇಳೋ ಹಂತದಲ್ಲಿ ನಾವಿಲ್ಲ, ಕೈ ಸೋತು ಚೆಲ್ಲಿ ಆರಾಮಾಗಿ ನಮ್ಮ ಪಾಡಿಗೆ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ಆಕೆ ಅನ್ಕೋತಾ ಇದ್ದಾಳೆ, ಒಂದು ಗಿಲ್ಟ್ ಫೀಲಲ್ಲಿ ಅಯ್ಯೋ ಪಾಪ ಅನ್ನೋ ರೀತಿಯಲ್ಲಿ ನಮ್ಮನ್ನು ನೋಡ್ತಾ ಇದ್ದಾಳೆ. ಯಾಕೆ ಅಂದರೆ ಆಕೆ ಶ್ರೀಮಂತಳು, ನಾವು ಏನು ಇಲ್ಲದವರು ಅನ್ನೋ ರೀತಿಯಲ್ಲಿ ಆಕೆಗೆ ಭಾಸವಾಗ್ತಿದೆ. ಆದರೆ ಆಕೆಗೆ ಗೊತ್ತಿಲ್ಲ, ನಮ್ಮಲ್ಲಿ ಹೃದಯ ಶ್ರೀಮಂತಿಕೆ ಇದೆ, ಪ್ರೀತಿಗೆ ಬರವೇ ಇಲ್ಲ. ದುಡ್ಡು ಕಾಸು ಹಣ ಐಶ್ವರ್ಯ ತುಂಬಿ ತುಳುಕ್ತೇ ಇರ್ಬೋದು, ಬಟ್ ಬಡತನದಲ್ಲೂ ಮೃಷ್ಟಾನ್ನ ಭೋಜನ ತಿನ್ನೋ ಒಂದು ಕ್ರಿಯೇಟಿವ್ ಮೈಂಡ್ ನಮಗಿದೆ. ಅದು ಆಕೆಗೆ ಕಾಣಿಸ್ತಾ ಇಲ್ಲ. ನಾವೆಲ್ಲೋದ್ರೂ ಕೂಡ ಸಂತೋಷಿಗಳಾಗೋದು ಯಾವಾಗ ಗೊತ್ತಾ? ಅಲ್ಪ ತೃಪ್ತರಾದಾಗ. ಇರುವುದನ್ನು ಸಂತೋಷವಾಗಿ ಅನುಭವಿಸೋದನ್ನು ನಾವು ಯಾವತ್ತು ಕಲಿತೀವಿ ಅವತ್ತು ನೋಡಿ ನಾವು ನಿಜವಾದ ಶ್ರೀಮಂತರಾಗೋದು. ನೋಡ್ರಿ, ನಾವೆಷ್ಟೇ ಶ್ರೀಮಂತರಾಗಲಿ ಬಡವರಾಗಲಿ ಬದುಕಿನ ಹೋರಾಟ ಇದು. ನಾವು ಹುಟ್ಟುವಾಗ ಬೆತ್ತಲೆ, ಸಾಯುವಾಗ ಕೂಡ ಒಂದು ಉಡದಾರ ಕೂಡ ಬಿಡೋದಿಲ್ಲ ಮೈ ಮೇಲೆ, ಅದನ್ನು ಕಟ್ ಮಾಡಿ ಎಸಿತಾರೆ. ಅಂಥದ್ದಲ್ಲಿ ಮಧ್ಯದಲ್ಲಿ ಬರುವ ಈ ಶ್ರೀಮಂತಿಗೆ, ಈ ಲೆವೆಲನ್ನು ನೆತ್ತಿಗೇರಿಸ್ಕೊಂಡು ಬಾಳೋದು ಬೇಡ. ಯಾಕೆ ಅಂದರೆ ಬರಿಗೈಯಲ್ಲೇ ವಾಪಸ್ ಹೋಗಬೇಕು. ಮಧ್ಯದಲ್ಲೇ ಉಳ್ಕೊಳ್ಳೋದು ಒಂದೇ ಒಂದು, ನಮ್ಮ ವ್ಯಕ್ತಿತ್ವ, ನಮ್ಮ ಪ್ರೀತಿ, ನಮ್ಮ ನಗುಮುಖ, ನಮ್ಮ ಮಮತೆ. ಇದೆಲ್ಲವೂ ನನ್ನ ಪ್ರಕಾರ ಶ್ರೀಮಂತಿಕೆಗಿಂತ ಅತಿಯಾದ ದೊಡ್ಡ ವಸ್ತುಗಳು. ಸೊ ಯಾವ ವ್ಯಕ್ತಿಗೆ ಇವೆಲ್ಲವೂ ಇರುತ್ತವೋ ಅವನು ಜೀವನದ ನಿಜವಾದ ಸುಖಿ. ನೀವು ಕೇಳಿ ನೋಡಿ, ಪ್ರಪಂಚದ ಟಾಪ್ ಮೋಸ್ಟ್ ಶ್ರೀಮಂತರು ಕೊರಗ್ತಾ ಇರ್ತಾರೆ. ಅವರಲ್ಲಿ ದುಡ್ಡು ಕಾಸು ಹಣದ ಕೊರತೆ ಅಷ್ಟು ಇರೋದಿಲ್ಲ ಹೊರತು ಪ್ರೀತಿಯ ಕೊರತೆ ಇರುತ್ತೆ, ಸಂಬಂಧಗಳ ಕೊರತೆ ಇರುತ್ತೆ, ಅನಾರೋಗ್ಯದ ಕೊರತೆ ಏನೇನೋ ಇರುತ್ತೆ ರೀ, ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಹಾಗಾಗಿ ಇರೋದ್ರಲ್ಲಿ ನೆಮ್ಮದಿಯಾಗಿರೋದನ್ನ ಕಲ್ತ್ಬಿಡಿ.